ಹರೇಕಳ ಮಂಗಳೂರಿನ ಈ ಸ್ಥಳ ಹರೇಕಳ ಹಾಜಬ್ಬ ಎಂಬ ವಿದ್ಯಾಪ್ರೇಮಿಯ ನಾಡು. ಇಂದು ನಾವು ಇಲ್ಲಿನ ಮತ್ತೊಂದು ಕುಟುಂಬದ ಬಗ್ಗೆ, ಇವರ ಗೋಪ್ರೀತಿಯ ಬಗ್ಗೆ ತಿಳಿಸಲಿದ್ದೇವೆ. ಇವರು ಮೈಮೂನಾ, ಮಗಳು ಮರ್ಜೀನಾ. ಮನೆಯ ಯಜಮಾನನ ಅಕಾಲಿಕ ಮರಣದಿಂದ ಕಂಗೆಟ್ಟ ಕುಟುಂಬದ ಕೈ ಹಿಡಿದಿದ್ದು ಹೈನುಗಾರಿಕೆ. ಇವರ ಈ ಸಾಹಸಗಾಥೆಯನ್ನ ತಿಳಿಸ್ತೇವೆ ಬನ್ನಿ. ಮೈಮೂನಾ ಅವರ ಪತಿ ಅಕಾಲಿಕ ಮರಣಕ್ಕೆ ಒಳಗಾದಾಗ ತಾಯಿ ಹಾಗೂ ಮೂವರು ಮಕ್ಕಳು ಅಕ್ಷರಶಃ ತಬ್ಬಲಿಗಳಾದ್ರು. ಜೀವನಕ್ಕೆ ಯಾವುದೇ ದಾರಿ ಕಾಣದೆ ಹೋದಾಗ ಮನೆಯಲ್ಲಿದ್ದ ಅಲ್ಪ ಸ್ವಲ್ಪ ಚಿನ್ನವನ್ನ ಮಾರಿ ತಮ್ಮದೇ ಮನೆಯ ಸುತ್ತಲಿರುವ ಮೂವತ್ತು ಸೆಂಟ್ಸ್ ಜಾಗದಲ್ಲಿ ಎರಡು ದನಗಳನ್ನ ಸಾಕತೊಡಗಿದ್ರು. ಹಾಲು ಮಾರಿ ಬಂದ ಹಣದಿಂದ ಜೀವನ ಸಾಗಿಸತೊಡಗಿದ ಇವರು ನಂತರ ಒಂದೊಂದಾಗಿಯೇ ಇನ್ನಷ್ಟು ದನಗಳನ್ನ ಖರೀದಿಸಿದ್ರು. ಈಗ ದಿನವೊಂದಕ್ಕೆ ಸುಮಾರು ಮುನ್ನೂರ ಐವತ್ತು ಲೀಟರ್ ಹಾಲು ಮಾರಿ ಉತ್ತಮ ಆದಾಯವನ್ನ ಗಳಿಸುತ್ತಿದ್ದಾರೆ. ಎಷ್ಟೇ ಅಲ್ಲದೆ ಮನೆಯ ಬಳಿ ಆಡು ಸಾಕಾಣೆ, ಕೋಳಿ ಸಾಕಾಣೆ ಹೀಗೆ ಇನ್ನಷ್ಟು ಉಪಕಸುಬುಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಮೊದಮೊದಲು ಮನೆ ಮಂದಿಯಷ್ಟೇ ಶ್ರಮಪಟ್ಟು ಫಾರಂ ಬೆಳೆಸಿದ ನಂತರ ಈಗ ನಾಲ್ಕಾರು ಜನರಿಗೆ ಉದ್ಯೋಗವನ್ನ ಒದಗಿಸಿದ ಸಂತೃಪ್ತಿಯು ಇವರಿಗಿದೆ. ಅಂದಹಾಗೆ ಈ ಫಾರಂನ ಮಾಸ್ಟರ್ ಮೈಂಡ್ ಆಗಿರುವ ಮರ್ಜಿನಾ ಇಂಜಿನಿಯರ್ ಪದವೀಧರೆ. ತಾಯಿಯ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುವ ಈಕೆಯದ್ದು ಒಂದೇ ಮಂತ್ರ, ಕೈ ಕೆಸರಾದರೆ ಬಾಯಿ ಮೊಸರು. ಹೈನುಗಾರಿಕೆ ಜೊತೆಗೆ ಪುಟ್ಟದಾಗಿ ತೋಟವನ್ನ ಮಾಡಿ ಕೂಡ ಇವರು ಯಶಸ್ವಿಯಾಗಿದ್ದಾರೆ. ಮನೆಯ ಬಳಿಯೇ ದ್ರಾಕ್ಷಿ, ಚಿಕ್ಕು, ಆಪಲ್ ಮುಂತಾದ ಹಣ್ಣುಗಳನ್ನು ಕೂಡ ಇವರು ಬೆಳೆಯುತ್ತಾರೆ. ಒಟ್ಟಿನಲ್ಲಿ ಶ್ರಮಪಟ್ಟು ದುಡಿದ್ರೆ ಯಶಸ್ಸು ಖಂಡಿತ ಎನ್ನುವ ಈ ತಾಯಿ ಮಕ್ಕಳು ತಮ್ಮ ಲಾಭದಲ್ಲಿ ಒಂದಂಶವನ್ನ ಬಡ ಬಗ್ಗರಿಗಾಗಿ ಮೀಸಲಿಟ್ಟಿದ್ದಾರೆ ಎನ್ನುವುದು ಕೂಡ ವಿಶೇಷ. ಈ ತಾಯಿ ಮಕ್ಕಳ ಯಶೋಗಾಥೆಯನ್ನ ಶ್ಲಾಘಿಸಿ Kannada Muslim Okkuta ವು ಇವರಿಗೆ ಶುಭವಾಗಲಿ ಎಂದು ಹಾರೈಸುತ್ತದೆ.
ಈ ತರಹದ ಕುತೂಹಲಕಾರಿ ಮಾಹಿತಿಗಾಗಿ Kannada Muslim Okkuta Facebook page, Instagram, YouTube ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.